ಹಾಯ್, ನಮಸ್ತೆ ಎಲ್ಲರಿಗೂ. Welcome to Naykar Kutumba Kannada YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾವು Fish rava tava fry ಮಾಡ್ತಾಯಿದ್ದೀವಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ತೊಗೊತಾ ಇದ್ದೀನಿ ಮತ್ತು 1.5 ಸ್ಪೂನ್ನಷ್ಟು ಖಾರದ ಪುಡಿ ತೊಗೊಂಡಿನಿ. 1 ಸ್ಪೂನ್ ಆಗೋಷ್ಟು ಉಪ್ಪು ತೊಗೊತಾ ಇದ್ದೀನಿ. ಮತ್ತು ನಾನು ಒಂದು 20 ಮೆಣಸಿನ್ಕಾಳು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ತರಿತರಿಯಾಗಿ ಕುಟ್ಟಿ ಹಾಕ್ಕೋಬೇಕು. ಈ ಥರ ಈ ಮೆಣಸು ಪುಡಿ ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದಕ್ಕೆ ಹುಣಸೆ ಹುಳಿ ಮುಖ್ಯವಾಗಿ ಬೇಕಾಗಿರೋದು ಅಂದರೆ ಹುಣಸೆ ರಸ ಬೇಕು. ನಾವು ನಿಂಬೆಹಣ್ಣು ವಿನೆಗರ್ ಹಾಕೋದಕ್ಕಿಂತ ನಾವು ಹುಣಸೆ ರಸ ಹಾಕೋದ್ರಿಂದ ಮೀನು ಫ್ರೈ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ರುಚಿ ನೋಡಬೇಕು. ರುಚಿ ನೋಡಿಬಿಟ್ಟು ಉಪ್ಪಾಗಿದೆ ಇಲ್ಲ ಅಂತ ನೋಡಿಬಿಟ್ಟು ಒಂದೊಂದೇ ಫಿಶ್ಗೆ ಹಚ್ಕೋಬೇಕು. ಈ ಥರ ಹಚ್ಚಿ ಒಂದು 10 ನಿಮಿಷನಾದರೂ ನಾವು ನೆನೆಯೋದಕ್ಕೆ ಅಂತ ಬಿಡಬೇಕು. ಅದೆಲ್ಲ ಉಪ್ಪು ಖಾರ ಹೀರ್ಕೊಂಡ್ಮೇಲೆ ನಾವು ಒಂದೊಂದೇ ತೆಗೆದ್ಬಿಟ್ಟು ರವಾದೊಳಗೆ ಎದ್ಬಿಟ್ಟು ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಎಣ್ಣೆ ಫ್ರೈ ಮಾಡೋದಕ್ಕಿಂತ ಈ ಥರ ತವಾ ಫ್ರೈ ಮಾಡಿದ್ರೆ ತುಂಬ ರುಚಿಕರವಾಗಿರುತ್ತೆ. ನೋಡಿ, ಈ ಥರ ಒಂದೊಂದನ್ನೇ ರವಾದೊಳಗೆ ಎದ್ಬಿಟ್ಟು ನಾವು ತೆಗೆದುಕೋಬೇಕು. ಇಷ್ಟೊಂದು ಈಸಿಯಾಗಿರೋಂಥ ರೆಸಿಪಿನ ಯಾರು ಬೇಕಾದ್ರೂ ಬೇಗನೆ ಮಾಡ್ಕೋಬೋದು. ಅಂದರೆ ತುಂಬ ಈಸಿಯಾಗಿರೋದ್ರಿಂದ. ನೋಡಿ, ನಾನೊಂದು ತವಾ ಇಟ್ಟು ಅದು ಸ್ವಲ್ಪ ಎಣ್ಣೆ ಹಾಕಿ ಕಾಯೋದಕ್ಕೆ ಅಂತ ಬಿಟ್ಟಿದ್ದೆ. ಇವಾಗ ನಾನು ಫಿಶ್ ಹಾಕಿ ಅದ್ರ ಮೇಲೆ ಮತ್ತೆ ಎಣ್ಣೆ ಹಾಕಿ ಒಂದು 5 ನಿಮಿಷ ಸಣ್ಣ ಉರಿಯಲ್ಲೇ ಇದು ಬೇಯಿಸ್ಕೋಬೇಕು. ನೋಡಿ, ಈ ಥರ ಬೆಂದಿದೆ. ಇದನ್ನು ಇವಾಗ ಇನ್ನೊಂದು ಸರಿ ತಿರುವಿ ಹಾಕಿಬಿಟ್ಟು ಮತ್ತೆ ಇದ್ರ ಮೇಲೆ ಎಣ್ಣೆ ಎಲ್ಲ ಹಾಕಿ ಇನ್ನೊಂದು 5 ನಿಮಿಷದಷ್ಟು ಬೇಯೋದಕ್ಕೆ ಅಂತ ಬಿಡಬೇಕು. ತುಂಬ ಗರಿ ಗರಿಯಾಗಿರುತ್ತೆ. ಈಸಿಯಾಗಿರ್ತಕ್ಕಂಥ ಮೆಥಡಲ್ಲೇ ತೋರಿಸ್ತಾ ಇದ್ದೀವಿ. ಇವಾಗ ಇನ್ನೂ ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಫಿಶ್ಶು ದೊಡ್ಡದಿರೋದ್ರಿಂದ ನಾನು ಒಂದೊಂದನ್ನೇ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿದ್ದಿದ್ರೆ ನಾನು ಒಂದೆರಡಂತೂ ಹಾಕಿ ಬೇಯಿಸ್ತಾ ಇದ್ದೆ. ಇವು ಸ್ವಲ್ಪ ದೊಡ್ಡದಿರೋದ್ರಿಂದ ನಾನು ಒಂದೊಂದನ್ನೇ ಹಾಕಿ ಈ ಥರ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಒಂದ್ಸರಿ ನೀವು ಈ ಥರ ಮಾಡಿ ನೋಡಿದರೆ ಪದೇ ಪದೇ ಮಾಡ್ತಾನೆ ಇರ್ತೀರ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.